ತಾಯಿ ಮಕ್ಕಳ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಎಸ್ಆರ್ ಚಿಕ್ಕೋಡಿ ಲೋಕಸಭಾ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಪಟ್ಟಣದಲ್ಲಿರುವ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ತಾಯಿ ಮಕ್ಕಳ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಗಳನ್ನು ಪರಿಶೀಲನೆ ನಡೆಸಿದರು. ನಂತರ ರೋಗಿಗಳು ಹಾಗೂ ಅವರ ಸಂಬಂಧಿಕರ ಜೊತೆ ಸಮಾಲೋಚನೆಯನ್ನ ನಡೆಸಿ ಆಸ್ಪತ್ರೆಯ ಸಮಸ್ಯೆಗಳ ಕುರಿತು ವೈದ್ಯರೊಂದಿಗೆ ಚರ್ಚಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿನ ಕೆಲಸ ಮಾಡುವ ಸಿಬ್ಬಂದಿಗಳು ಹಾಗೂ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಆಸ್ಪತ್ರೆವರೆಗೂ ಬರುವುದಕ್ಕೆ ಬಸ್ಸಿನ ವ್ಯವಸ್ಥೆ ಒದಗಿಸಿ ಮತ್ತು ರಾತ್ರಿ ವೇಳೆ ರಸ್ತೆಯಲ್ಲಿ ಸಂಪೂರ್ಣ ಕತ್ತಲೆ ಇರೋದ್ರಿಂದ ಕೆಲಸಕ್ಕೆ ಬರುವ ವೇಳೆ ಹೆದರಿಕೆ ಆಗತ್ತೆ, ಆದ್ರಿಂದ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಮಾಡಿಕೊಡಿ ಎಂದು ಮಹಿಳಾ ಸಿಬ್ಬಂದಿಗಳು ಸಂಸದರಿಗೆ ಮನವಿ ಮಾಡಿದರು. News bureau, Chikkodi.
ಆ, ಯಾಕಂದ್ರೆ ಪ್ರೆಷರ್ ಭಾಳ ಆಗುತ್ತೆ. ಬರೀ ಆರೇ ಜನ ಇದ್ದಾರೆ ಆ್ಯಂಡ್ ಒಬ್ರು ಗೈನಕು ಮತ್ತು ಒಬ್ರು ಅನಸ್ತೇಷ. ಸೊ ಈ ಪೋಸ್ಟಲ್ಲಿ ಇವ್ರು ಒಬ್ಬರೇ ಇದ್ದಾರೆ. ಸೊ ಪ್ರೆಷರ್ ಭಾಳ ಬಿಲ್ಡಪ್ ಆಗುತ್ತೆ. ಸೊ ಅದಕ್ಕಾಗಿ ಇನ್ನೂ ಹೆಚ್ಚಿನ ಆ, ಬೇರೆ ಪೋಸ್ಟ್ಗಳಿಗೂ ಪೀಡಿಯಾಟ್ರಿಕ್ಸು ಇಲ್ಲ. ಸೊ ಅದಕ್ಕಾಗಿ ಡಿ ಎಚ್ ಒ ಜೊತೆ ನಾನು ಮಾತಾಡಿ ಈ ಪೋಸ್ಟ್ಗಳಿಗೆ ಆದಷ್ಟು ಬೇಗ ಆ, ಏನು ತಜ್ಞರಿದ್ದಾರೆ ಅವ್ರು ಬರಲಿಕ್ಕೆ ನಾನು ಕೇಳ್ಕೊತೀನಿ.
ಮೇಡಮ್, ಈಗ ಸ್ವಚ್ಛತೆ ಇಲ್ಲ, ಜನರು ಬಹಳಷ್ಟು ಆರೋಪ ಇದೆ ರೀ.
Madam
ಲೋಕಾಯುಕ್ತ ಹೋಗಿದ್ರೆ ಅವರ ಇಲಾಖೆ ಅಧಿಕಾರಿಗಳು ತನಿಖೆ ಮಾಡಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಆ, ನೋಡೋಣ. ಆ, ಸಾರ್ವಜನಿಕ ಅದು ಬೇಗನೆ ನಾವು ಇನ್ನೊಂದು ಸರ್ತಿ ಬಂದು ಡಾಕ್ಟರ್ ಜೊತೆ ಎಲ್ಲ ಭೇಟಿ ಮಾಡಿ ಒಂದು ಮೀಟಿಂಗ್ ಅನ್ನೋದು ಇಟ್ಕೋತೀವಿ. ಇಲ್ಲ ಇಲ್ಲ, ಸರ್ಕಾರಿ ಎಷ್ಟು ರೇಟ್ ಮತ್ತು ರೀಸನೇಬಲ್ ಪ್ರೈಸಿಂಗಲ್ಲಿನೇ ಅವರು ಪೇಷಂಟ್ಗಳನ್ನು ನೋಡಬೇಕಾಗುತ್ತೆ.
ಸಾರ್ವಜನಿಕ.
ಸೊ ಅದಕ್ಕಿಂತ ಹೆಚ್ಚು ರೀತಿಯಲ್ಲಿ ಅವರು ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಆದಷ್ಟು ರೀತಿಯಲ್ಲಿ ಅವ್ರು ತಮ್ಮ ಏನು ಕರ್ತವ್ಯ ಏನಿದೆ ಪ್ರಾಮಾಣಿಕವಾಗಿ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
Madam, mother and child hospital ಇದ್ರೂನು ಇಲ್ಲಿ ಮೆಟರ್ನಿಟಿ ಹಾಸ್ಪಿಟಲ್, ಬಟ್ ಇಲ್ಲಿ ಪೆಡಿಯಾಟ್ರಿಕ್ ಇಲ್ಲ.
ಹೌದು,
ಪೀಡಿಯಾಟ್ರಿಕ್ ಇಲ್ಲ.
ಕಬ್ಬೂರ್ ಅಂತ ಇದು ಇದೆ, ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಅಥವಾ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇದೆ, ಅಲ್ಲಿದ್ದಾರೆ, ಬಟ್ ಇಲ್ಲಿ ಇಲ್ಲ.
ಹೆಲ್ತ್ ಸೆಂಟರ್. ಹೌದು, ನಿಜ.
ಇದಕ್ಕೆ ಕಾರಣ ಏನು ಅಂತ ಹೇಳಿ.
ಅದೇ ಈಗ ಕೇಳ್ತಾ ಇದ್ದೆ ನಾನು ವಿಜಯಲಕ್ಷ್ಮಿ ಅವರಿಗೆ. ಅದೇ ಇಲ್ಲ ಮೇಡಮ್, ಆ ಬೇಕಂತ ಅವರು ಲೆಟರ್ ಕೂಡ ಬರ್ದಿದ್ದಾರಂತೆ, ಬಟ್ ಸಕಾರಾತ್ಮಕವಾಗಿ ಅವ್ರಿಗೆ ರಿಪ್ಲೈ ಬಂದಿಲ್ಲ. ಸೊ ಅದನ್ನೇ ನಾನು ಮತ್ತೆ ರಿಕ್ವೈರ್ಡ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಮತ್ತೆ ನಾನು ಪ್ರಸ್ತಾಪನೆ ಮಾಡ್ತೀನಿ.
ಮತ್ತ್ ತಾವು ಆಂಬ್ಯುಲೆನ್ಸ್ ಕೊಟ್ಟಿದ್ರಿ madam, but insurance health department ಇಂದ ಇನ್ಶೂರೆನ್ಸ್ ಆಗಿಲ್ಲ, ಅದಕ್ಕೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಮೇಡಮ್. ತಾವು ಕೊಟ್ಟು ಒಂದ್
ಅದೇ ಅದೇ
ಹ್ಮ್ ಒಂದ್ ತಿಂಗಳ ಆಗೋಯ್ತ್ರಿ
ತಿಂಗಳಾಗಕ್ ಬಂತು.
ಹೌದು.
ಮೇಡಮ್.
ಒಂದು
ಹಾ, ಇದರ ಆರೋಗ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಏನು ಇದ್ರಲ್ಲಿ ಇದ್ ಮಾಡ್ತಾ ಇದಾರೆ ಏನೋ,
ನಿರ್ಲಕ್ಷ್ಯ.
ಆ,
ಇದರಿಂದ ಯಾವ್ದು ಮೆಡಿಕಲ್ ಲಾಬಿ ಇದೆಯಾ ಈ ಹಾಸ್ಪಿಟಲ್ ನಡಿಬಾರ್ದಂತ? ಈ ತರ ಜನರಲ್ಲಿ ಮಾತು ಇದ್ ನಡೆದಿದೆ, ಊಹಾಪೋಹ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆ, ಆದಷ್ಟು ಬೇಗನೆ ಇದು ಒಳ್ಳೆ ರೀತಿಯಿಂದ ಫುಲ್ ಫ್ಲೆಶ್ ನಡಿಬೇಕಂತ ನಮ್ದು ಕೂಡ ಆಸೆ ಇದೆ. ಆ, ಹೆಣ್ಮಕ್ಳಿಗೆ ಇಲ್ಲೇ ಹತ್ ಸುತ್ತಮುತ್ತ ಹಳ್ಳಿಗೆ ಅವ್ರಿಗೂ ಕೂಡ ಹತ್ತಿರ ಆಗುತ್ತೆ, ಬಂದು ಅವ್ರಿಗೂ ಆ, ಹೆಚ್ಚಿನ ರೀತಿಯಲ್ಲಿ ಈ ಸೇವೆ ತಗೊಳ್ಳಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕಾಗಿ ಇದು ನಾವು ಆದಷ್ಟು ಬೇಗ ಇದನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ.